ಕ್ರೇನಿಯೋಸಿನೋಸ್ಟೋಸಿಸ್ ಎಂಬ ಅಪರೂಪದ ಕಾಯಿಲೆಯಿಂದ ತಲೆಬುರುಡೆ ವಿರೂಪಗೊಂಡು ಬಳಲುತ್ತಾ ಇದ್ದ ಒಂಬತ್ತು ತಿಂಗಳ ಮಗುವಿನ ತಲೆಬುರುಡೆ ಚಿಪ್ಪನ್ನ ಶಸ್ತ್ರಚಿಕಿತ್ಸೆಯ ಮೂಲಕ ಶಿವಮೊಗ್ಗದ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರು ಸರಿಪಡಿಸಿ ಯಶಸ್ವಿಯಾಗಿದ್ದಾರೆ. ತಲೆಬುರುಡೆಯ ಮೂಳೆಗಳ ಮಧ್ಯೆ ಬಿರುಕುಗಳು ಇರ್ತವೆ. ಈ ಬಿರುಕುಗಳು ಅವಧಿಗಿಂತ ಮುಂಚೆ ಕೂಡಿಕೊಂಡ್ರೆ ಈ ಸಂದರ್ಭದಲ್ಲಿ ಬುರುಡೆಯ ಒಂದು ಭಾಗ ಸರಿಯಾಗಿ ಬೆಳವಣಿಗೆ ಆಗುವುದಿಲ್ಲ. ಇದನ್ನೇ ಕ್ರೇನಿಯೋಸಿನೋಸ್ಟೋಸಿಸ್ ಎಂದು ಕರೆಯಲಾಗ್ತದೆ. ಕ್ರೇನಿಯೋಸಿನೋಸ್ಟೋಸಿಸ್ನಿಂದ ಮಗುವಿನ ತಲೆಬುರುಡೆ ವಿರೂಪ ಆಗಿರ್ತದೆ. ಇದನ್ನ ನಿರ್ಲಕ್ಷ್ಯ ಮಾಡಿದರೆ ಕಣ್ಣಿನ ದೃಷ್ಟಿ ಹೋಗಬಹುದು, ಮೆದುಳಿನ ಬೆಳವಣಿಗೆಯನ್ನ ನಿರ್ಬಂಧಿಸುತ್ತದೆ ಅಥವಾ ಜೀವಕ್ಕೂ ಅಪಾಯ ಆಗಬಹುದು ಎಂದು ಆಸ್ಪತ್ರೆಯ ನರಶಸ್ತ್ರ ಚಿಕಿತ್ಸಾ ವೈದ್ಯ ಡಾಕ್ಟರ್ ಹರೀಶ್ ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಶಿವಮೊಗ್ಗದಲ್ಲಿ ಇದೇ ಮೊದಲ ಕ್ರೇನಿಯೋಸಿನೋಸ್ಟೋಸಿಸ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಇದು ಅತ್ಯಂತ ಕಠಿಣ ಮತ್ತು ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆ. ಈ ಸರ್ಜರಿಗೆ ನರಶಸ್ತ್ರ ಚಿಕಿತ್ಸಾ ಹಾಗೂ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯರು ಹಾಗೂ ಮಕ್ಕಳ ಅರವಳಿಕೆ ತಜ್ಞರು ಇರಬೇಕು, ಮಕ್ಕಳ ಐಸಿಯು ವ್ಯವಸ್ಥೆ ಇರಬೇಕು. ಹಾಗಾಗಿ ಈ ಶಸ್ತ್ರಚಿಕಿತ್ಸೆಗೆ ಒಂದು ತಜ್ಞ ವೈದ್ಯರ ತಂಡ ಬೇಕಾಗ್ತದೆ. ಇಂತಹ ಶಸ್ತ್ರಚಿಕಿತ್ಸೆಯನ್ನ ಮಾಡುವಂತಹ ಕೇಂದ್ರಗಳು ತುಂಬಾ ವಿರಳ ಎಂದರು. ಈ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ಮಗು ಆರೋಗ್ಯವಾಗಿದೆ ಎಂದು ಮಾಹಿತಿಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ವೈದ್ಯರುಗಳಾದ doctor Chetan Kumar, doctor Arjun Bhagwat, doctor Vijay Kumar, ಆಡಳಿತಾಧಿಕಾರಿ ಮುರಳೀಧರ್ ರಾವ್ ಕುಲಕರ್ಣಿ ಇದ್ದರು.
ಈ ಒಂದು ಕಾಯಿಲೆ ಆದಾಗ ಏನಾಗುತ್ತೆ, ಒಂದು ಒಂದು ಮೆದುಳಿನ ಬೆಳ ಬುರುಡೆಯ ಬೆಳವಣಿಗೆ ಆಗಲ್ಲ ಸರಿಯಾಗಿ. ಹಾಗಾಗಿ ಒಂದು ಕಡೆ ತಗ್ಗು, ಒಂದು ಕಡೆ ಹುಬ್ಬು ಬರಬಹುದು. ಹಾಗೇನೆ ಒಳಗಡೆ ಮೆದುಳು ಬುರುಡೆ ಒಂದು ಬಾಕ್ಸ್ ಇದ್ದ ಹಾಗೆ ಹೊರಗಡೆ ಬರಲಿಕ್ಕೆ ಎಲ್ಲೂ ಜಾಗ ಇಲ್ಲ. ಹಾಗಾಗಿ ಒಂದು ಕಡೆ ಕ್ಲೋಸ್ ಆದಾಗ ಒಳಗಡೆನೆ ಮೆದುಳಿನ ಒಳಗಡೆ ಪ್ರ ಪ್ರೆಷರ್ ಬಿಲ್ಡಪ್ ಆಗಿ ಮೆದುಳಿನ ಬೆಳವಣಿಗೆಗೆ ತೊಂದರೆ ಆಗಬಹುದು. ಮಾಡಿದ್ದೀವಿ ಅಂತ ನಾವು ಸಂತೋಷ ಹಂಚ್ಕೊತಾ ಇದ್ದೀವಿ. ಮುಂದಿನ ಸರ್ಜರಿ ಚಿಕಿತ್ಸೆ ಹೇಗಾಯಿತು ಅನ್ನೋದರ ವಿವರಗಳನ್ನ ಡಾಕ್ಟರ್ ಚೇತನ್ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದೀವಿ ಅಂತ ನಾವು ಸಂತೋಷ.
ನಾನು ಡಾಕ್ಟರ್ ಚೇತನ್ ಕುಮಾರ್ ಅಂತ ಪ್ಲಾಸ್ಟಿಕ್ ಸರ್ಜನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸರ್, ಈಗಾಗಲೇ ಹೇಳ್ದಂಗೆ ಈ ಮಗುಗೆ ಸರ್ಜರಿ ಏನಕ್ಕೆ ಅವಶ್ಯಕತೆ ಇತ್ತು ಅಂದರೆ, ಒಂದು ತಲೆ ಆಕಾರ ಬದಲಾಗಿರೋದು, ಇನ್ನೊಂದು ಮೆದುಳಿನ ಬಗ್ಗೆ ಒತ್ತಡ ಇದ್ದಾಗ ಮಗು ವಾಂತಿ ಆಗೋದು ಅಥವಾ ಕಣ್ಣಿನ ದೃಷ್ಟಿದೋಷನೂ ಪ್ರಾರಂಭ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಉದ್ದೇಶದಿಂದ ನಾವು ಸರ್ಜರಿ ಮಾಡಬೇಕಂತ ತೀರ್ಮಾನ ಮಾಡಿದ ಮೇಲೆ ಭಾಳ ಈ ಸರ್ಜರಿ ಯಾವ ಥರ ಅಂದರೆ ಬೇರೆ ಕಾಸ್ಮೆಟಿಕ್ ಸರ್ಜರಿಗಳಿಗೆ ಹೋಲಿಸಿದ್ರೆ ಇದು ಭಾಳ ಕ್ಲಿಷ್ಟಕರವಾದ ಸರ್ಜರಿ ಒಂದು, ಆಮೇಲೆ ಕಡಿಮೆ ಕಾಲಾವಧಿಲಿ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಇದನ್ನೇ ನಾನು ಏಳು ಎಂಟು ಗಂಟೆ ತಗೊಂಡು ಆಪ್ರೇಷನ್ ಮಾಡಿದ್ರೆ ಆಪ್ರೇಷನ್ ಸಕ್ಸಸ್ ಪೇಷಂಟ್ ಡೈಡ್ ಆ ಥರ ಆಗುತ್ತೆ. ಅಂದರೆ ಇದೊಂಥರ ಹಗ್ಗದ ಮೇಲೆ ನಡೆದಿರೋ ಥರ ಆಪ್ರೇಷನ್ ಇದು. ಸೊ ಇದಕ್ಕೆ ನಾವು ಅಷ್ಟೇ ಆದ ಪೂರ್ವ ತಯಾರಿನೂ ಮಾಡ್ಕೊಂಡಿರ್ತೀವಿ. ಸೊ ಮಗುವಿನ ತಲೆ ಬುರುಡೆ ಏನಿರುತ್ತೆ ಅದರ ತ್ರೀ ಡಿ ಮಾಡಲ್ ನೋಡ್ಬಿಟ್ಟು ಅದರಲ್ಲಿ ಕಟ್ಸ್ ಎಲ್ಲ ಮಾಡಿ ಮುಂಚೆನೇ ಇದು ಆಪ್ರೇಷನ್ ಎಷ್ಟು ಟೈಮ್ ಸೇವ್ ಮಾಡ್ಬೋದು, ಆನ್ ಟೇಬಲ್ ನಮಗೆ ಎಷ್ಟು ಟೈಮ್ ಸೇವ್ ಆಗುತ್ತೆ ಅದೆಲ್ಲದನ್ನು ಮುಂಚೆ ತಯಾರಿ ಮಾಡಿ ನಾವು ಡಾಕ್ಟರ್ ಅರ್ಜುನ್ ಅನಸ್ಥೆಟಿಸ್ಟ್ ನಾವು ಈ ಥರ ಸರ್ಜರಿ ಮಾಡ್ತಾಯಿದ್ದೀವಿ ಅಂತೇಳಿ ಭಾಳ ಎರಡು ಮೂರು ಬಾರಿ ಚರ್ಚೆ ಮಾಡಿ ಇದನ್ನು ಪೇಷಂಟ್ ಪೋಷಕರಿಗೂ ಭಾಳ ಗಮನಕ್ಕೆ ತಗೊಂಬಂದಿರ್ತೀವಿ. ಯಾಕಂದರೆ ಇದು ಮುಂಚಿನ ಟೈಮಲ್ಲಿ ಈಗ ಹತ್ತು ಜನಕ್ಕೆ ಆಪ್ರೇಷನ್ ಆದರೆ ಏಳು ಜನ ಮಕ್ಕಳು ಮರಣವಂತ ಇದ್ರು. ಇದು ಅಷ್ಟು ಒಂಥರ ಡೇಂಜರಸ್ ಆಪ್ರೇಷನ್ ಇದು. ಸೊ ಇದನ್ನು ಮಾಡೋಕ್ಕಿಂತ ಮುಂಚೆ ನಾವು ಎಲ್ಲದನ್ನು ತೀರ್ಮಾನ ಮಾಡಿ ಅವ್ರ ಮುಂದೆ ಒಪ್ಪಿಗೆ ತಗೊಂಡು ಇವಾಗಿನ ಹಂತದಲ್ಲಿ ಮುಂಬೈಯಲ್ಲಿ, ಡೆಲ್ಲಿಲಿ ಮತ್ತು ಬೆಂಗಳೂರಲ್ಲೂ ಇತ್ತೀಚೆಗೆ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಶಿವಮೊಗ್ಗದಲ್ಲಿ ಮಾಡಬೇಕು ಅಂದರೆ ಭಾಳ ಧೈರ್ಯ ಮಾಡಿಬಿಟ್ಟು ಅದಕ್ಕೆ ಟ್ರೈನಿಂಗ್ ಆಗಿರುವಂಥ ವೈದ್ಯರು ಎಲ್ಲರೂ ಇದ್ದಾರೆ.